Om Sai Ram. ನನ್ನ ಮುದ್ದಿನ ಮಗುವೇ, ನೀನು ತನ್ನ ಜೀವನದ ಗುಣಮಟ್ಟವನ್ನು ಸಂಶಯಿಸುವಾಗೆಲ್ಲ ನಿನ್ನ ಸುತ್ತ ತನ್ನ ಜೀವನವನ್ನು ನಡೆಸಲು ಕಷ್ಟಪಡುವವರನ್ನು ನೋಡು. ನಿನ್ನ ಜೀವನದಲ್ಲಿರುವ ಆಶೀರ್ವಾದಗಳ ಮಹತ್ವ ನಿನಗೆ ನೆನಪಾಗುತ್ತದೆ. ತಾನು ಹೋಗುತ್ತಿರುವ ದಾರಿ ಸರಿಯಾದ ದಾರಿಯೋ ಎಂದು ನಿನ್ನಲ್ಲಿ ಪ್ರಶ್ನೆ ಉಂಟಾಗುವಾಗೆಲ್ಲ ನಿನಗೆ ನನ್ನ ಮಾರ್ಗದರ್ಶನ ಸಿಗುತ್ತದೆ. ನಿನ್ನಲ್ಲಿ ಉಂಟಾಗುವ ಪ್ರಶ್ನೆಗಳಿಗೆ ನನ್ನ ಉತ್ತರಗಳು ಸಿಕ್ಕೇ ಸಿಗುತ್ತವೆ. ಸಿಗಲಿಲ್ಲವೆಂದರೆ ನಿನ್ನ ತಾಳ್ಮೆಯೇ ಅದಕ್ಕೆ ಉತ್ತರವಾಗಿರಲಿ. ನಿನಗೆ ಸಿಕ್ಕಿರುವ ಜೀವನದಲ್ಲಿ ನೀನು ಹೇಗೆ ಸಂತೋಷವಾಗಿರಬಹುದು ಎಂಬುದರ ಮೇಲೆ ನಿನ್ನ ಗಮನವಿದ್ದರೆ ಸಂತೋಷ ನಿನ್ನ ಜೀವನದಲ್ಲಿ ಹರಿದು ಬರುತ್ತದೆ. ನೀನು ಗಮನ ನೀಡುವ ವಿಷಯ ನಿನ್ನ ಜೀವನವಾಗುತ್ತದೆ. ನೀನಿರುವ ಸ್ಥಳವೇ ಶಿರಡಿ. ನಿನ್ನ ಆನಂದದ ಕಣ್ಣೀರೇ ನನಗೆ ಅಭಿಷೇಕ. ನಿರ್ಗತರಿಗೆ ನೀನು ಮಾಡುವ ಸೇವೆಯೇ ನನಗೆ ಪೂಜೆ. ನಕಾರಾತ್ಮಕ ಭಾವನೆಗಳನ್ನು ದೂರವಿಟ್ಟು ನೀನು ಮಾಡುವ ಸಾಧನೆಯೇ ನೀನು ಮಾಡುವ ವ್ರತ. ನಿನ್ನ ನಂಬಿಕೆಯೇ ನೀನೆತ್ತುವ ಆರತಿ. ನಿನ್ನ ಮನಸ್ಸಿನ ಶುದ್ಧತೆಯೇ ನೀನು ಬೆಳಗಿಸುವ ದೀಪ. ನನ್ನ ಸ್ವರೂಪವಾಗಿರುವ ನೀನು ನನ್ನ ಮಗು. ನಿನ್ನ ಪ್ರೀತಿಯೇ ನನಗೆ ಎಲ್ಲ.
ನೀನು ಏನೇ ಮಾಡಿದರೂ ಅದರಲ್ಲಿ ಸೇವೆಯ ಮನೋಭಾವನೆ ಇರಲಿ. ನನ್ನ ಮಗುವೇ, ನೀನು ನೀಡುವುದಕ್ಕಿಂತ ಹೆಚ್ಚಾಗಿ ಪಡೆಯುವೆ. ಸದಾ ನೆನಪಿರಲಿ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.